ಕೆಡಿಪಿ ಸಭೆಯಲ್ಲಿ ಶಾಸಕರು ಹಾಗೂ ಕೆಡಿಪಿ ಸದಸ್ಯರ ನಡುವೆ ವಾಗ್ವಾದ. ನೆಲದಲ್ಲಿ ಕುಳಿತು ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದ ಕೆಡಿಪಿ ಸದಸ್ಯರು, ಮೂಕ ಪ್ರೇಕ್ಷಕರಾದ ಅಧಿಕಾರಿಗಳು. ಎಲ್ಲೆಲ್ಲಿ ವಸೂಲಿ ಮಾಡುತ್ತೀರಾ ಗೊತ್ತಿದೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರ ಬೆವರಿಳಿಸಿದ ಕೆಡಿಪಿ ಸದಸ್ಯರಾದ ಮಹೇಶ್, ಯೋಗೇಶ್, ಗುರುಪ್ರಸಾದ್, ಮಧುಸೂದನ್, ಸಮೀವುಲ್ಲಾ.
ಇಲಾಖೆ ಅವರಿಗೆ ಮಾಹಿತಿ ಇದು ಒಳ್ಳೆ ಮಾಡ್ಲಿಲ್ಲ ಅಂದ್ರೆ ಮಾಡಿ ಅಂತೀನಿ.
ತಗೊಳ್ಳಿ ಮಾತಾಡಿ ಮಾತಾಡ್ಬಿಡ್ಲಿ ತಡ್ರಿ.
ಕರೆದಾದ್ಮೇಲೆ ಎಲ್ಲ ಇಲಾಖೆ ಅಧಿಕಾರಿಗಳು ಬಂದಿದ್ದಾರೆ. ಮತ್ತೆ ಆಯ್ತಲ್ಲ, ಬೇರೆ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ನಾನು ಏನ್ ಹೇಳಲ್ಲ.
ಅಲ್ಲ ಸರ್, ಉದ್ದೇಶ ಬೇರೆ ಏನಿಲ್ಲ, ಚರ್ಚೆ ಆಗಿದೆ, ಹೊಸ ಚರ್ಚೆ ಆಗಿದೆ.
ಏನೋ ಮಾಡ್ರಪ್ಪ.
ಚರ್ಚೆ ಆಗಿ ಬರ್ದೇ ಇಲ್ವಲ್ಲ ನೀವು? ಚರ್ಚೆ ಆಗಿರೋಲ್ಲ ಬರ್ತಲ್ಲ, ನಿಮ್ಗೆ ಹೆಂಗ್ ಬೇಕಂಗ್ ಬರ್ಕೊಂಡಿದ್ದೀರಿ?
ಎಲ್ಲಾರು ಅಂದ್ರೆ ತಪ್ಪಾಯ್ತು ಅಂತಾರೆ.
ಅಲ್ಲಲ್ಲ, ಈಗ ನಾವು ಹೋದ ಏನ್ ಚರ್ಚೆ ಮಾಡಿದೀವಿ, ನಿಮ್ಗೆ ಹೆಂಗ್ ಬೇಕು ಆ ಥರ ನಡವಳಿ ಬರ್ದಿದ್ದೀರಾ?
ಯೋಗೇಶಣ್ಣ, ದಯಮಾಡಿ ಕುತ್ಕೊಳ್ಳಿ. ಮೀಟಿಂಗ್ ನಡೆಯೋದು ಬೇಡ ಅಂತ ಮನವಿ ಸರ್.
ಈಗ ಹೋದ್ ಸತಿ ಯಾರು ಏನೇ ಚರ್ಚೆ ಮಾಡಿದೀವಿ, ಆ ಚರ್ಚೆ ಬರ್ದೇ ಇಲ್ಲ. ನಿಮ್ಗೆ ಹೆಂಗ್ ಅನುಕೂಲ ಬೇಕು ಹಂಗ್ ನಡವಳಿ ಬರ್ದು ಕಳ್ಸಿದ್ರಿ. ಆ ಚರ್ಚೆ ಮಾಡಿದ್ರೆ ಯಾವ ಪ್ರಸ್ತಾಪ ಇದಾವ?
ಈಗ
ಸರ್ಕಾರಕ್ಕೆ ಯಾವ ವರದಿ ಕಳ್ಸಿದ್ರಿ, ಏನ್ ಮಾಡಿದ್ರಿ?
ಕೇಳಿ,
ನೀವು ಗಲಾಟೆ ತಕ್ಷಣ ಶಾಸಕರು ನಾವು ಇಲ್ಲಿ ಮಾಡ್ತೀರಿ ನೀವು.
ಕೊಟ್ಟಿಲ್ಲ.
ಮಧುಸೂದನ್
ಕೂತ್ಕೊಡ್ತೀವ್ರಿ, ನೀವು ಸುಮ್ಮನೆ ಕೂತ್ಕೊಳ್ಳಿ ಕೂತ್ಕೊಳ್ಳಿ
ಅಲ್ಲೇ ಮಧು ಕೊಡ ತಾಂಡೆ ಪುರಸಭೆ
ನ್ಯಾಯ ಬೇಕು.
ಅಧಿಕಾರಿ ಮಾಹಿತಿ ತರಿಸುವವರೆಗೂ,
ಮುಂದೂಡೋಣ ಸಭೆ.
ಅಧಿಕಾರಿ ಮಾಹಿತಿ ಬರೋವರೆಗೂ,
ಮುಂದೂಡೋಣ ಸಭೆ.
ಅಧಿಕಾರಿ ಮಾಹಿತಿ ಬರೋವರೆಗೂ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಮುಂದೂಡೋಣ ಸಭೆ. ನ್ಯಾಯ ಬೇಕು. ನ್ಯಾಯ ಬೇಕು. ನ್ಯಾಯ ಬೇಕು.
ಜವಾಬ್ದಾರಿ ನಡ್ಕೋಬೇಕಲ್ವಾ?
ಆಯ್ತಪ್ಪ ಕೊಡೆಯ ಒಬ್ಬೊಬ್ರು ಮಾತಾಡ್ರಪ್ಪ, ಒಬ್ಬೊಬ್ರು ಮಾತಾಡ್ರೆ ಮಾತಾಡ್ತೀನಿ.
ನಿಮ್ಗೆ ಕೇಳಕ್ಕಾಗಲ್ಲ ಅಲ್ಲಿ. ಎಷ್ಟು ಮೀಟಿಂಗ್ ಬಂದ್ರು ಅಲ್ಲೇ ಕೆಲಸ ನಾವು. ಒಂದೇ ಒಂದು ಮಾಹಿತಿ ಅದು ಕೊಟ್ಟಿರೋದು.
ಯಾವ್ದಾ? ಈಗ ಆಯ್ತ್ರಿ, ಒಂದ್ ನಿಮಿಷ. DCC bank ಇಂದು ಅಲ್ಲಿಗೆ CDO limit ಏನಿದೆ ಅದು ಕೊಡ್ತಾರೆ.
ಕೇಳ್ಕೊಳ್ಳಿ, ಕೇಳ್ಕೊಂಡು ಸಮಾಧಾನ ಆಗ್ಬಿಡಿ ಸರ್.
ಒಂದ್ ನಿಮಿಷ ತಡಿ, ಒಂದ್ ನಿಮಿಷ ತಡಿಯಮ್ಮ.
ಇಲ್ಲ ಅಂದ್ರೆ ಯಾವಾಗ್ಲೂ ಇದೆ ಚರ್ಚೆ.
ರೇ ರೇ ಬ್ರದರ್, ನಮ್ಮ ಮಾಜಿ ರಿಪೀಟ್ ಮಾತಾಡಬಾರ್ದು, ಮಾತಾಡಬೇಕು ತಗೊಂಡು.
ಯಾರಿದ್ದಾರೆ? ಇವ್ರು ಇದಾರಲ್ಲ, ಯಾರು ಸೆಕ್ರೆಟರಿ ಇದಾರಲ್ಲ, ಯಾರೋ ಅವ್ರು ಬರ್ಲಿ ಬೇಕಾದ್ರೆ ತೊಂದರೆ ಇಲ್ಲ ನಮ್ಗೆ.
ಅವರು ಆಯ್ತು ಹುಡುಗರು ಮಾತಾಡ ಆಯ್ತು.
ಈಗ ನಾವು ಕೆಲಸ ಬಿಡಿ, ನಾವು ಲೆಟರ್ ಕೊಟ್ಟಿರ್ತೀನಿ, ನಮ್ಗೆ ಬೇರೆ ಇದ್ಯಾವ ಲೆಕ್ಕಾಚಾರ?
ಅಲ್ಲ ಅಲ್ಲ ಅಲ್ಲ, ಬೇರೆ ಬರಕ್ಕಾಗುತ್ತೆ ಹಂಗ ನಾವು ಲೆಟರ್ ಕೊಟ್ಟು ಕಳಿಸ್ಬೋದ ಬೇರೆನಾ?
ಅದು ಅಧಿಕೃತವಾದಂತ
ಅಲ್ಲಿ ನೀವು ಯಾಕೆ ನೀವು ಒಂದು ಲೆಟರ್ ಕೊಟ್ಟೋಗಿ ನಿಮ್ಗೆ ಬೇರೆ ಕುತ್ಕೊಳ್ಳಿ ಹಂಗಾರೆ ಆಗುತ್ತಾ ಅದು?
ಅಲ್ಲ ಅಲ್ಲ ಅಲ್ಲ, ಅದು ಹೆಂಗಾಗುತ್ತೆ ಅದು? ಅಧಿಕೃತ ಹೆಂಗಾಗುತ್ತಾ?
ಎಲ್ಲ ಅದು ಯಾವ ಲೆಕ್ಕಾಚಾರವಣ್ಣ ಅದು?
ಆಯ್ತು, ಅವೆಲ್ಲ ಬೇಕಾದ್ರೆ ಅವ್ರು ರೂಲ್ಸ್ ಕೇಳ್ಕೊಂತಾರೆ, ಬರ್ದು ಕೇಳ್ಕೊಂತಾರೆ.
ಇಲ್ಲ ಬೇಡ, ಇಲ್ಲ ಅವೆಲ್ಲ ಬಿಡಿ ಬಿಡಿ ಸರ್, ಅವೆಲ್ಲ ಇದೇನೋ ಬೇಡ.
ಆಯ್ತು ಅಲ್ಲಪ್ಪ, ಇದು
ಯಾರು ಅಧ್ಯಕ್ಷ ಇದ್ದಾರೆ ಸರ್? ತುಂಬಾ ಕಾಲಲ್ಲಿದೆ.
ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಹೇಳ್ಬಿಡಿ.
ಯಾಕಂದ್ರೆ ನಾವು ಅವತ್ತೇ ಒಂದು ಅಬ್ಜೆಕ್ಷನ್ ಮಾಡಿ ಸರ್, ನಾವು ಬೇಡ ಅಂತ ಅವ್ರಿಗೆ ನೀವು ಕೊಟ್ಟಿರೋದಕ್ಕೋಸ್ಕರವಾಗಿ ಅವರು.
ಹಾಗೆ ಎಲ್ಲ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಫೋನ್ ಮಾಡಿಕೊಡ್ತಾರೆ.
ಆಯ್ತು.
ಚರ್ಚೆ ಮಾಡಲ್ಲ, ನೀವೇ ಮಾಡ್ರಪ್ಪ.
ಇರ್ಲಿ ಬಿಡಿ, ಬೇಡ ಬಿಡಿ, ಬೇಡ.
ಅಲ್ಲಲ್ಲ, ಬೇರೆ ಸಮಸ್ಯೆ ಇತ್ತು ಅಂತಂದ್ರೆ ಆಬ್ಸೆಂಟ್ ಆಗ್ಬೋದು ಅವರು.
ಗೊತ್ತಾಗಿ ಅದನ್ನ
ಆದ್ರೆ ಕೆಲವರೆಲ್ಲ ಅಧಿಕಾರಿಗಳು ಬಂದಿಲ್ಲಪ್ಪ.
ಯಾವುದೇ ಒಂದು ವಿಚಾರದಲ್ಲಿ ಅವ್ರ ಪರವಾಗಿ ಬರ್ತಕ್ಕಂಥದ್ದಿಲ್ಲ. ಆ ಕಮಿಟಿನಲ್ಲಿ ಸದಸ್ಯರಿಗೆ ಅವಕಾಶ ಇದೆ. ಯಾವುದೇ ಒಂದು PWD bank ಆಗಲಿ, PID ಅಧ್ಯಕ್ಷರಿರಲ್ಲ, ಇವ್ರ ಕಾರ್ಯದರ್ಶಿಗಳು ಬರ್ತಾರೆ. ಯಾವುದೇ ಒಂದು ತಾಲೂಕ್ ಪಂಚಾಯತಿ ಆಗಲಿ, ಅಟ್ಲೀಸ್ಟ್ ಯಾರ ಕಾರ್ಯದರ್ಶಿಗಳು ಬರಲ್ಲ.
ಅವ್ರ ಕಾರ್ಯದರ್ಶಿಯವ್ರು ಕಳಿಸ್ಬಿಡಿ ಅಣ್ಣ, ಇಲ್ಲಾಂದ್ರೆ ಅವರು PAPCMS ಅವ್ರದ್ದು ಈಗ ಅಧ್ಯಕ್ಷರು ಅಬ್ಸೆಂಟ್ ಆದ್ರೆ ಅವ್ರ ಕಾರ್ಯದರ್ಶಿ ಬರ್ಲಿ ಬಿಡಿ.
ಅದು ನಿಮ್ಮ ಗೈಡ್ಲೈನ್ಸ್ ಅಲ್ಲಿ ಅಧ್ಯಕ್ಷ ಇದೆ ಕಣಪ್ಪ, ಅದು ಯಾವ ದೊಡ್ಡ ವಿಚಾರ ಬಿಡಪ್ಪ.
ಆಯ್ತು ಬಿಡಿ, ಬೇಡ ಬಿಡಿ.
ಹಂಗಲ್ಲ ರೀ, ಯಾರು ಬಂದು ಕುತ್ಕೊಳಕ್ಕಾಗ್ತದೆ?
ಈಗ ನಮ್ದು ಅದಲ್ಲ ನಾನು ಹೇಳೋದು.
ನಾವು ಬೇರೆ ಕರ್ಸೋಣ. ಅಲ್ಲ, ನೀವು ಬರಕ್ಕಾಗಲ್ಲ, ಬೇರೆ ಕಳ್ಸ ನಾವೇ.
ಅವರು ನಾವು ರಮೇಶ್ ಅಣ್ಣವರು ನಮಗೂ ಆತ್ಮೀಯ ಇಲ್ಲ ಅಂತ ಅಲ್ಲ, ನಾವು ಅದಕ್ಕೆಲ್ಲ ಇದು ಮಾಡ್ತಾ ಇರೋದು.
ಎಲ್ಲ ಅದಕ್ಕೆ ಬೇಗ
ಆ ಹುದ್ದೆ ಏನಿದೆ, ಆ ಹುದ್ದೆ ಅವ್ರಿಗೆ ಕೊಡ್ಬೇಕು.
ಈಗ ಆಯ್ತು, ಇದು ಬರ್ಲಿ. ಒಂದ್ ನಿಮಿಷ ನೋಡಿ
ಇಲ್ಲ ಇಲ್ಲ ಬಿಡಿ ಅಣ್ಣ,
ಇಲ್ಲ ಸರ್, ನಾವು
ಸರ್, ಈಗ ನೋಡಿ ಕ್ಲಾರಿಫಿಕೇಶನ್ ಬರೀರಿ.
ಬೇಡ ಬಿಡಿ ಅಣ್ಣ,
ಅಲೋ ಮಾಡಲ್ಲ ಸರ್, ದಯಮಾಡಿ.
ಆ ಕ್ಲಾರಿಫಿಕೇಶನ್ ಬರೆದ್ಬಿಟ್ಟು
ಬೇಡ ಬಿಡಿ, ಬೇಡ ಬಿಡಿ.
ಬೇಡ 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 ಸರ್,
ಇದು ಮಾಡಿ. ಆಯ್ತು,
ಇಲ್ಲ ಸರ್, ಬೇಡ ಸರ್.
ಯಾರು ಅವರೇ ಇರ್ಬೇಕು.
ಅವ್ರು ಏನು ಇಲ್ಲೇ ಇಲ್ಲ, ಅಲ್ಲಿ ಬರದೇ ಇಲ್ವಾ PAPCMS ಏನು ಉಪಯೋಗ ಏನಿಲ್ವಲ್ಲ ಅದರಲ್ಲಿ.
ಯಾವುದೇ ಒಂದು ವಿಚಾರ ಬಿಡಪ್ಪ, ಅಲ್ಲಿ ಏನು ಕೇಳೋದು ನೀವೇ ಕೇಳ್ತಾ ಇರಿ.
ಇಲ್ಲ ಸರ್, ಅವರೇ ಬರ್ಲಿ
ಏ
ಏನೇನ್ ಕೇಳ್ಬೇಕು ನೀವೇ
ದಯಮಾಡಿ.
ಕೊಡಿ, ಇದು ಬೇಡ.
ಕೇಳ್ಬೇಕಾದ್ರೆ DC ಆಫೀಸಿಗೆ ಬರೆದು ಸರ್ ಕೇಳ್ಕೊಳ್ಳಿ. ಬರೋದಕ್ಕೆ ಅವಕಾಶ ಇಲ್ಲ ಅಂದ್ರೆ ಅವರೇ ಬರ್ಲಿ, ಅದಕ್ಕೆ ತೊಂದರೆ ಇಲ್ಲ. ಅವರ.
TV Karna ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.